ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಮುಂಬೈ ಹೋಗಿದ್ದೆ. ಫೇಮಸ್ ಆಗಿರೋ ಅಂಥದ್ದು ಸಿದ್ಧಿವಿನಾಯಕ ಟೆಂಪಲ್. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ದೇವ್ರ ದರ್ಶನ ಮಾಡಿದೆ. ಗಣಪತಿ ಬಪ್ಪ ಮೋರ್ಯ. ಹಾಗೆ ನಿಮಗೂ ಕೂಡ ಎಲ್ಲರಿಗೂ ತೋರ್ಸೋಣ, ನಮ್ಮ ಕರ್ನಾಟಕ ಜನತೆಗೂ ಕೂಡ ಆಶೀರ್ವಾದ ಸಿಗಲಿ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಅನ್ಎಕ್ಸ್ಪೆಕ್ಟೆಡ್ ಹೋಗಿದ್ದೆ. ಅಲ್ಲಿ ತುಂಬ ತುಂಬ ತುಂಬಾ ರಶ್ ಇತ್ತು, ತುಂಬ ಲೈನ್ಸ್ ಇತ್ತು. ನನಗೆ ಸಾಯಂಕಾಲ ಬೇರೆ ಬ್ಯಾಂಗ್ಳೂರಿಗೆ ಫ್ಲೈಟ್ ಇತ್ತು. ಈ ಕಡೆ ದೇವಸ್ಥಾನಕ್ಕೆ ಹೋದರೆ ಫ್ಲೈಟ್ ಮಿಸ್ ಆಗ್ತಿತ್ತು, ಫ್ಲೈಟ್ಗೆ ಹೋದರೆ ನಾನು ದೇವ್ರ ದರ್ಶನ ನನಗೆ ಮಿಸ್ ಆಗ್ತಿತ್ತು. ಯೋಚನೆ ಮಾಡ್ತಾಯಿದ್ದೆ. ಅಲ್ಲೇ ಒಬ್ರಿಗೊಬ್ರು ಸ್ನೇಹಿತರಿಗೆ ನಾನು ಫೋನ್ ಮಾಡಿ ಹಂಗೆ ಹೇಳ್ತಾ ನನಗೆ VIP ದರ್ಶನದಲ್ಲಿ ನನಗೆ ಅವಕಾಶ ಸಿಕ್ತು. ನನಗೆ ವಿತಿನ್ ಹಾಫ್ ಆನ್ ಅವರಲ್ಲೇ ದರ್ಶನ ಸಿಕ್ತು. ಇಲ್ಲ ಸಾಯಂಕಾಲದವರೆಗೂ ನಾನು ಕಾಯಬೇಕಾಗಿತ್ತು. ನಾನಲ್ಲಿ ತುಂಬ ತುಂಬ ಖುಷಿ ಆಯಿತು ನನಗೆ ದೇವ್ರ ದರ್ಶನ ಮಾಡಿ. ನನಗೆ ಅಲ್ಲಿಂದ ಗಣಪತಿ ಬಪ್ಪ ಮೌರ್ಯ ಅಂತ ಹೇಳ್ಕೊಂಡು ಬರ್ತಾ ಅಲ್ಲಿ ಮೂರ್ನಾಲ್ಕು ದೇವಸ್ಥಾನಗಳು ತುಂಬ ಫೇಮಸ್ ಆಗಿರೋಂಥ ಇದೆ. ನಂಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಅಲ್ಲೇ ಪಕ್ಕದಲ್ಲಿ ಕೂಡ ಲಕ್ಷ್ಮೀ ಟೆಂಪಲ್ ಇತ್ತು, ಫೇಮಸ್ ಆಗಿರುವಂಥ ಲಕ್ಷ್ಮೀ ಟೆಂಪಲ್ ಇತ್ತು. ಅದು ಕೂಡ ನನಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರು ಮಾಡ್ಕೊಳ್ತಾ, ಅಯ್ಯೋ ತಾಯಿ ನನ್ನ ಲಕ್ಷ್ಮೀ ದೇವ್ರನ್ನ ನೋಡೋಕ್ಕಾಗಲಿಲ್ಲ ಅಂಥೇಳಿ ಬೇಜಾರು ಮಾಡ್ಕೊಳ್ತಾ ಹಾಗೆ ಏರ್ಪೋರ್ಟಿಗೆ ಬಂದೆ. ಏರ್ಪೋರ್ಟಿಗೆ ಬಂದು ಬ್ಯಾಂಗ್ಳೂರು ಬಂದು ಸೇಫಾಗಿ ಬಂದು ನನ್ನ ಮನೆಗೆ ತಲುಪಿದೆ.